ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮೆಲ್ಲ ಪ್ರೀತಿಯ ಸಹೋದರಿ Arjusharu. Welcome back to my channel Arjusharu Vlogs. ಇಷ್ಟು ದಿನ ವಿಡಿಯೋ ಮಾಡೋಕೆ ಆಗಿದ್ದಿಲ್ಲ, ಯಾಕಂದ್ರೆ ನಮ್ಮ ರಿಲೇಷನ್ ಅದು ಬಂದಿದ್ರು. ಸೊ ಅವ್ರ ಜೊತೆ ಕಾಶಿ, ಅಯೋಧ್ಯೆ ಆ ಕಡೆ ಎಲ್ಲ ದೇವ್ರ ದರ್ಶನ ಮಾಡೋಕೆ ಹೋಗಿದ್ವಿ. ಸೊ ಹಂಗಾಗಿ ವಿಡಿಯೋ ಮಾಡೋಕೆ ಆಗಿರಲಿಲ್ಲ. ಏನಪ್ಪ ಅಕ್ಕ ವಿಡಿಯೋ ಮಾಡಿಲ್ಲ ಅಂಥೇಳಿ ನೀವು ಯಾಕಕ್ಕ ಮಾಡಿಲ್ಲ ಅಂತ ರೀಸನ್ ಕೇಳಕ್ಕೆ ಹೋಗ್ಬೇಡ್ರಿ, ಸ್ವಲ್ಪ ಬ್ಯುಸಿ ಇದ್ನಿ. ಸೊ ಇನ್ನು ಮುಂದೆ ನನಗೆ ಎಷ್ಟು ಸಾಧ್ಯ ಆಗುತ್ತಾ ಅಷ್ಟು ವಿಡಿಯೋ ಮಾಡೋಕೆ ಮಾಡಿ ಹಾಕಕ್ಕೆ ಟ್ರೈ ಮಾಡ್ತೀನಿ. ನನ್ನ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಆದ್ರೆ ಈ ಸದ್ಯಕ್ಕೆ ವಿಡಿಯೋ ನೋಡ್ರಿ.
ಕುಶಲ, ಏ ಕುಶಲ,
ಏನ್ ಮಮ್ಮಿ?
ಏ ಕುಶಲ, ಬರೇ ಟಿವಿ ನೋಡದೆ ಮಾಡ್ತೇವ, ಸ್ವಲ್ಪ ಬುಕ್ಕ ಗಿಕ್ಕ ಹಿಡಿತಾವ.
ಏನ್ ಮಮ್ಮಿ, ಬರೇ ಟಿವಿ ನೋಡಕ್ಕೆ ಬಿಡಲ್ಲ, ಬರೇ ಓದ್ ಓದಂತಿ.
ಯಾವಾಗ ಓದಿ ಅಪ್ಪ? ಓದಿದ್ದೆ ನೋಡಿಲ್ಲ, ಬರೀ ಟಿವಿನೇ ನೋಡಕತ್ತಿಲ್ಲ ಮುಂಜಾನೆಯಿಂದ.
ಏ ಆಂಟಿ, ಮುಂಜಾನಿಂದ ಓದಾತನ್ ಬಿಡು, ಈಗ ಒಂದ್ ಸ್ವಲ್ಪ ಟಿವಿ ನೋಡಾತನ್ ನೋಡ್ಲಿ. ಏನ್ ಸಂಚನ ಓದ್ ಓದ್ ಓದಂತೀಯವ ನೀ ಅರೇ ಹುಡುಗುಗ.
ಓದಿದ್ರ ಆಯ್ತ್ ತಗೋರವ್ವ, ಓದಿದ್ ನೋಡಿಲ್ಲ. ಏ ಕುಶಲ, ಬಾಪ ಇಲ್ಲಿ.
ಹಾ ಮಮ್ಮಿ, ಬಂದೆ ನಿಂದರು. ಹಾ ಮಮ್ಮಿ.
ಏನ್ ಓದಾಕತ್ತೀವೋ ಬರೀ ಟಿವಿನೇ ನೋಡಕತ್ತಿಪ್ಪ?
ಇಲ್ಲ ಮಮ್ಮಿ, ಇಟ್ಟೋತನ ಓದಿನಿ, ಈಗ ಟಿವಿ ನೋಡೋದು.
ಚಂದಾಗಿ ಓದಿದೆ ಅಂದ್ರ ಜೀವನದಾಗ ಉದ್ಧಾರ ಆಗಿ ಒಂದ್ ನೌಕರಿ ಹಿಡಿತಿ. ಟಿವಿ ನೋಡಿದ್ರ ಏನ್ ಬರ್ತೈತಿ?
ಏನ ಹುಡುಗ ಸಂಜನ ಓದ್ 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 ಅಂತೀಯವ ಆಂಟಿ ನೀ ಅರೇ.
ಅವ್ವ, ನಮ್ ತಮ್ಮ ಗೌರ್ಮೆಂಟ್ ಶಾಲೆಗೆ ಓದಿ ಇವತ್ತ ಮಿಲ್ಟ್ರಿ ನೌಕರಿ ಸೇರ್ಯಾನ. ಅವನಾಗ ಏನಾರ ಸ್ವಲ್ಪ ಶಾಣೆ ಆಗಿ ಅದ್ರಾಗಾರ ಒಂದ್ ಸಣ್ಣ ಪುಟ್ಟ ನೌಕರಿ ಹಿಡಿಲ ಅಂತ ಹೇಳಾಕತ್ತೀನಿ ನಾನು.
ಹೌದಾ ಕುಶಲ?
ಮಮ್ಮಿ, ನಾ ಡಿ ಸಿ ಆತೀನಿ.
ಅವ್ವ ಕುಶಲ, ಡಿ ಸಿ ಅಂದ್ರೆ ಏನಂತ ಗೊತ್ತೈತಿ?
ಹ್ಞೂ ಅತ್ತಿ, ಗೊತ್ತೈತಿ.
ಏನಪ್ಪ?
District collector.
ನೋಡು, ಇಷ್ಟೆಲ್ಲ ಶಾಣೆ ಅದ, ನಾವು ನೌಕರಿ ಹಿಡಿಯಂಗಿಲ್ಲ ಸಣ್ಣ ಪುಟ್ಟ ಯಾಕ್ ದೊಡ್ಡ ನೌಕರಿನೇ ಹಿಡಿತಾನ ತಗೋ.
ಮತ್ತೆ ನೀನೇ ನಾ ಓದೋದ್ ನೋಡ್ತಿಲ್ಲತ್ತಿ ಮಮ್ಮಿ, ಹಂಗೆ ಅಂತ. ನಾ ದೊಡ್ಡ ಆದ್ಮೇಲೆ ಡಿ ಸಿ ಕಲೆಕ್ಟರ್ ಆಗೇ ಆಗ್ತೀನಿ.
ವಾ ಕುಶಾಲ, ಬರೇ ಬಾಯಿಲೆ ಡಿ ಸಿ ಅಂದ್ರ ಅಲ್ಲ, ಡಿ ಸಿ ಆಗಿ ತೋರಿಸ್ಬೇಕು. ಇಲ್ಲಕಂದ್ರ ಏನಾರ ಒಂದ್ ದೊಡ್ಡ ಆಫೀಸರ್ ಆಗ್ಬೇಕು. ಆಫೀಸರ ಡಿ ಸಿ ಆಗ್ಬೇಕಂದ್ರ ನಿಮ್ಮವ್ರು ಹೇಳ್ದಂಗ ಈಗಿಂದನ ಓದ್ಬೇಕು ನೀನು. ಏನ ಕುಶಾಲ, ನಾನ್ ನಿಂಗ್ ಒಂದ್ ಮಾತ್ ಕೇಳ್ತೀನಿಯಪ್ಪ.
ಏನತ್ತಿ?
ನೀನು ಡಿ ಸಿನ ಯಾಕೆ ಆಗ್ಬೇಕ್ ಅನ್ನಕತ್ತಿ? ಆರ್ಮಿ ಅದಾವು, ಟೀಚರ್ ನೌಕರಿ ಐತಿ, ಡಾಕ್ಟರ್ ನೌಕರಿ ಐತಿ, ಪೊಲೀಸ್ ಐತಿ, ರೈತ ಆದ್ರೂ ಐತಿ, ನೀ ಡಿ ಸಿನ ಯಾಕೆ ಆಗ್ಬೇಕ್ ಅನ್ನಕತ್ತಿ?
ನಮ್ಮ ಟೀಚರ್ಸ್ ಸಾಲಾಗ ಹೇಳ್ಯಾರತಿ, ಏನೇನ್ ಆತೀರಪ್ಪ ಅಂತ. ಅವಾಗ ನಾ ಹೇಳಿದತಿ ಡಿ ಸಿ ಡಿ ಸಿನೇ ಆತೀನಂತ, ನಾ ಡಿ ಸಿ ಕಲೆಕ್ಟರೇ ಆತೀನತಿ.
ಯವ್ವಾ,
ಅವು ಅದಕ್ಕೆ ನನ್ ಮುಂದೆ ಹೇಳಿರಲ್ಲಪ್ಪ, ಅತ್ತಿ ಮುಂದೆ ಹೇಳಾಕತ್ತಿ.
<laughs> ನೀ ಕೇಳಿಲ್ ಮಮ್ಮಿ, ನಾ ಹೇಳಿಲ್ಲ.
ಕುಶಾಲ, ನಿಮ್ಮ ಮಾವಂಗತೆ ಆರ್ಮಿ ಆಗ್ಬೇಕಿಲ್ಲೋ, ನೀ ಯಾಕೆ ಡಿ ಸಿ ಹಾಕಿ ಅನ್ನಕತ್ತಿಲ್ಲ?
ಮಾಮ ಹೋಗಿ ಎಷ್ಟು ವರ್ಷ ಆಯ್ತತಿ, ಆಯಿ ಮುತ್ತೆನ ಎಲ್ಲ ಇಲ್ಲೇ ಬಿಟ್ಟು ಹೋಗ್ಯಾನತ್ತಿ. ಮಾಮ ನಾನು ಹಂಗೆ ಹೋದ್ರ ಭಾಳ ವರ್ಷ ಆತೈತತ್ತಿ, ಅದಕ್ಕೆ ನಾ ಹೋಗುದಿಲ್ಲ.
ಹಂಗಂದ್ರ ಹೆಂಗಪ್ಪ ಕುಶಲ, ನಮ್ಮ ದೇಶ ರಕ್ಷಣೆ ಮಾಡೋರು ಸೈನಿಕರೇ ಇದಾರ. ಆ ಸೈನಿಕ ನೌಕರಿ ಪಡಿಬೇಕಾರ ನಾವ್ ಬಾಳ್ ಪುಣ್ಯ ಮಾಡಿರ್ಬೇಕು. ನಮ್ ತಮ್ಮನ ಒಬ್ಬ ಸೈನಿಕ ಅಂತ ಹೇಳ್ಕೊಳಕ ನಂಗೆ ತುಂಬಾ ಹೆಮ್ಮೆ ಆಗ್ತೈತಿ. ನೀನ್ ಕೂಡ ಒಬ್ಬ ಸೈನಿಕ ಆಗತ್ ಹೇಳ್ತೀನಿ. ಮತ್ತ ನೀ ಹಣೆ ಬರ್ದಾಗ ಏನೈತದ ಆತಿಪ್ಪ, ನಾರ್ ಏನ್ ಮಾಡಿ.
ಕುಶಾಲ, ನಿಮ್ಮ ಮಮ್ಮಿ ಹೇಳಕತ್ತಾಳ ನಾ ಹೇಳಕತ್ತೀನಿ ಅಂತ ಹೇಳಿ ನೀ ಮಿಲ್ಟ್ರಿಗೆ ಸೇರ್ಬೇಕಂತ ಏನಿಲ್ಲ. ಜಗತ್ನ್ಯಾಗ ಭಾಳ ಅದಾವ ನೌಕರಿಗಳು, ಆದ್ರ ಅದ್ರೊಳಗ ಶ್ರೇಷ್ಠವಾಗಿದ್ದು ಅಂದ್ರ ಎರಡು, ಒಂದು ಮಿಲ್ಟ್ರಿ, ಇನ್ನೊಂದು ರೈತರು. ಮಿಲ್ಟ್ರಿದವ್ರು ಇರ್ಲಿಕ್ಕಂದ್ರ ಏನು ನಮ್ಮ ದೇಶನ ರಕ್ಷಣೆ ಮಾಡಕ್ ಆಗಂಗಿಲ್ಲ. ರೈತರು ಇರ್ಲಿಕ್ಕಂದ್ರ ಇಡೀ ಜಗತ್ನ್ಯಾಗ ಯಾರು ಸರಿಯಾಗಿ ಹೊಟ್ಟಿಗೆ ಊಟ ಮಾಡಕ್ ಆಗಂಗಿಲ್ಲ. ಹಂಗಂತ ಹೇಳಿ ಬೇರೆ ಯಾವ ನೌಕರಿ ಇಲ್ಲ, ನೌಕರಿ ಮಾಡಬಾರ್ದಂತ ಏನಿಲ್ಲ. ಫಸ್ಟ್ ಟೀಚರ್ಸ್, ಟೀಚರ್ಸ್ ಇರ್ಲಿಕ್ಕಂದ್ರ ಏನು, ನೀ ಇವಾಗಿಂದ ಎಜುಕೇಶನ್ ಕಲಿಯಾಕ ಆಗಂಗಿಲ್ಲ. ಡಾಕ್ಟರ್ಸ್ ಇರ್ಲಿಕ್ಕಂದ್ರ ನಮ್ಮ ಜೀವನ ನಾವು ಉಳ್ಸ್ಕೊಳಕ್ ಆಗಂಗಿಲ್ಲ, ಏನೋ ಅನಾರೋಗ್ಯದಿಂದ ಸಾಯ್ಬೇಕಾಗತ್ತ. ಎಲೆಕ್ಟ್ರಿಷಿಯನ್ ಇರ್ಲಿಕ್ಕಂದ್ರ ಇಷ್ಟೆಲ್ಲ ಮಾಡಿ ನಾವು ಕುತ್ಕೊಂಡು ಬೆಳಕ್ನಾಗ ಕುಂತು ಓದಕ್ ಆಗಂಗಿಲ್ಲ. ಪೊಲೀಸರು ಇರ್ಲಿಕ್ಕಂದ್ರ ಮೊದ್ಲ ನಮ್ಮ ರಾಜ್ಯನ ನಾವು ರಕ್ಷಣೆ ಮಾಡ್ಕೊಳಕ್ ಆಗಂಗಿಲ್ಲ. ಹಂಗ ಅದಕ್ಕ ಎಲ್ಲಾನು ಬೇಕು ನಮ್ಮ ಜೀವನದಾಗ, ಎಲ್ಲವೂ ಒಳ್ಳೆ ಹುದ್ದೆಗಳ. ನಿನಗ ಯಾವ್ದು ಇಷ್ಟ ಆಗತ್ ನೋಡು, ಅದನ್ನ ಮಾಡು. ನಾ ಹೇಳೋದು ಇಷ್ಟ, ಚಂದಗ ಓದು, ಯಾವ್ದಾರ ಒಂದು ಹುದ್ದೆಗೆ ಸೇರ್ಕೋ. ಏನ
ನಿಮ್ಮ ಮತ್ತೆ ಹೇಳ್ದಂಗ ಒಂದ್ ಜರ ಕೇಳಪ್ಪ.
ಹ್ಮ್ ನಿಮ್ಮ ಮಮ್ಮಿ ಹೇಳ್ತಾಳ ಅಂತ ಹೇಳಿ ಏನ್ ಮಮ್ಮಿ ಬರೇ ಓದಂತಿ ಅನ್ನಕ್ ಹೋಗ್ಬೇಡಪ್ಪ. ಚಂದಗ ಓದಿ ಯಾವ್ದಾರ ಒಂದು ನೌಕರಿ ಹಿಡಿ, ಆಯ್ತಾ? ಕುಶಲ, ಈಗಿಂದನ ಕಷ್ಟಪಟ್ಟು ಓದಿದೆ ಅಂದ್ರ ಮುಂದೊಂದು ಹುದ್ದೆಗೆ ಸೇರ್ತಿ. ನಾ ನಮ್ಮ ಹಳೆಯಾಗ ಹೇಳಕತ್ತೀನಂತ ಏನ್ ಅನ್ನಕ್ ಹೋಗ್ಬೇಡ್ರಪ್ಪ. ಎಲ್ಲಾ ನನ್ನ ಅಣ್ಣ ತಮ್ಮಂದ್ರಿಗೆ ನಾ ಈ ವಿಡಿಯೋ ಮುಖಾಂತರ ಸಂದೇಶ ತಲುಪ್ಸಕತ್ತೀನಿ. ದಯವಿಟ್ಟು ಹೇಳ್ತೀನಿ, ಎಲ್ಲಾರು ಇವಾಗಿಂದ ಕಷ್ಟಪಟ್ಟು ಓದ್ರಿ, ಮುಂದೊಂದು ಜೀವನದಾಗ ಉದ್ಯೋಗ ಪಡ್ಕೋರಿ, ನಿಮ್ ತಂದೆ ತಾಯಿ ಕನಸನ್ನ ನನಸ್ ಮಾಡ್ರಿ. ತಮ್ಮಗೋಡ್ರೆ, ಈಗಿಂದನ ಕಷ್ಟ ಪಡ್ರಿ, ಮುಂದೊಂದಿನ ಸಕ್ಸಸ್ ಸಿಕ್ಕ ಸಿಗ್ತೈತಿ. ಅಷ್ಟು ಮಿಕ್ಕಿ ಸಿಗ್ಲಿಲ್ಲ ಅಂದ್ರ ಊರುಗಳಾಗ ಬಾಳ್ ಕೆಲಸ ಅದಾವ, ಯಾವ್ದಾರ ಒಂದು ಕೆಲ್ಸ ಮಾಡಾಕತ್ರಿ. ಏನಪ್ಪಾ ಅಕ್ಕ ಬರೇ ನೌಕರಿ ಹಿಡಿ ನೌಕರಿ ಹಿಡಿ ಅಂತಾಳ ಅಂತ ಅನ್ನಕ್ ಹೋಗ್ಬೇಡ್ರಿ. ನೀವು ನಾಳೆ ಈಗ ಊರಾಗಿನ ಕೆಲಸ ಮಾಡಾಕತ್ತಾಗ ಪಶ್ಚಾತ್ತಾಪ ಪಡ್ತೀರಿ. ಯಾಕಂದ್ರ ನಾವಾಗ ಓದ್ಲಿಲ್ಲ ನೋಡಪ್ಪ, ಯಾವ್ದಾರ ಒಂದ್ ನೌಕರಿ ಹಿಡಿತಿದ್ದೀವಿ, ಅವಾಗಿಂದನ ನಾವು ಕೇರ್ಲೆಸ್ ಮಾಡಿದ್ದೀವಿ ಅಂತ ಹೇಳಿ ಜೀವನದಾಗ ಅವಾಗ ಅನ್ಕೊಳಕ್ಕಿಂತ ಮುಂಚೆ ಇವಾಗ ಇನ್ನೂ ನಿಮ್ದು ಏಜ್ ಇರ್ತೈತಿ, ಓದಿ ಸಕ್ಸಸ್ ಕಾಣ್ರಿ. ಇಷ್ಟ ನಾನು ಹೇಳೋದು. ಈ ವಿಡಿಯೋ ಮೂಲಕ ನಾ ಕೊಟ್ಟಿರುವ ಸಂದೇಶ ನನ್ನ ಅಣ್ಣ ತಮ್ಮಂದಿರಿಗೆ, ಅಕ್ಕ ತಂಗಿಯರಿಗೆ ಇಷ್ಟ ಆಗೈತೆ ಅಂತ ಹೇಳಿ ಅನ್ಕೊಂತೀನಿ. ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ಮೂಲಕ ತಿಳಿಸ್ರಿ. ಇನ್ನೂ ಹೆಚ್ಚಿನ ವಿಡಿಯೋಗೋಸ್ಕರ ಅರ್ಜುನ್ ಶರು ಯೂಟ್ಯೂಬ್ ಚಾನೆಲ್ ಅನ್ನ Subscribe ಮಾಡ್ರಿ, ಲೈಕ್ ಮಾಡ್ರಿ,
ಕಮೆಂಟ್ ಮಾಡ್ರಿ.
ಶೇರ್ ಮಾಡ್ರಿ. ಜೈ ಹಿಂದ್.
ಜೈ ಹಿಂದ್.
ಜೈ ಹಿಂದ್.